ಅಭಿಮಾನಿಗಳು ಎಷ್ಟು ಮಿಸ್ ಮಾಡ್ಕೊಳ್ತಿದ್ರು ಅಷ್ಟೇ ಮಿಸ್ ಮಾಡ್ಕೊಳ್ತೀನಿ ಕುಟುಂಬ ಆಗಿರ್ಬೋದು ಅವ್ರು ಫ್ಯಾನ್ಸ್ ಹಾಕಿ ನಾನು ಒಬ್ಬ ಫ್ಯಾನ್ ತುಂಬಾನೇ ಮಿಸ್ ಮಾಡ್ಕೊಳ್ತೀನಿ ಸರ್ ಬಂದೆ ಸರ್ ಯು ಆಲ್ ವೇಡಿ ಫುಲ್ ಪ್ಲೀಸ್ ಬೇಗ ಬರಲಿ ಅಂತ ನನಗೆ ಲೋಕಲೆ ನಂಬಿಕೆ ಆದಷ್ಟು ಬೇಗ ಹೊರಗೆ ಬರ್ತೀನಿ ತುಂಬಾ ದಿನಗಳ ನಂತರ ತಾವು ಕೂಡ ಬಂದಿದ್ರಿ ಇವತ್ತು ಭೇಟಿ ಮಾಡಿದ್ರಿ ಜೊತೆಗೆ ನೀವು ಕೂಡ ಒಂದು ಮೆಸೇಜ್ ಹಾಕಿದ್ರಿ ಹಿಂದೆಯೂ ಕೂಡ ನಾನು ಅವ್ರ ಯಾವತ್ತು ಕೂಡ ಜೊತೆ ಇರ್ತೀನಿ ಅವ್ರು ತಪ್ಪು ಮಾಡಿದ್ರೆ ತಪ್ಪು ತಪ್ಪಿಲ್ಲ ಅಂತ ಹೇಳಿದ್ರೆ ಸಿಗುತ್ತೆ ಅನ್ನೋ ರೀತಿ ಒಂದು ಭಾವಕವಾಗಿ ಮೆಸೇಜ್ ಕೂಡ ಹಾಕಿದ್ರಿ ಹಿಂದೆ ಇವತ್ತು ಭೇಟಿ ಆಗಿದ್ರು ಮನ್ಸ್ ತಡೀಲೇ ಇಲ್ಲ ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಅಂದಾಗ ಇಟ್ಸ್ ಬೆಟರ್ ಲೆಟ್ ಮಿ ಗೋ ಸಿ ಹಿಮ್ ಅಂಡ್ ಕಮ್ ಅಂತ ಅನ್ಸ್ತು ಸೊ ಐ ಜಸ್ ಕೇಮ್ ಸಿ ಐ ಜಸ್ ಕೇಮ್ ಅಂಡ್ ನೋಡಿ ಸ್ವಲ್ಪ ನಿರಾಳ ಆಯಿತು ಆ್ಯಂಡ್ ಪ್ರಮುಖವಾಗಿ ಅವ್ರ ಆರೋಗ್ಯ ಬಗ್ಗೆ ವಿಚಾರಿಸ್ಕೊಂಡೆ ಇಸ್ ವೆರಿ ಹೆಲ್ದಿ ಇಸ್ ವೆರಿ ಫೈನ್ ಏನು ಹೇಳಿದ್ರು ಮೇಡಮ್ ಏನ್ ಹೇಳಿದ್ರು ಮೇಡಮ್ ಏನು ಮಾತಾಡ್ತೀವಿ ಇಲ್ಲ ತುಂಬಾ ಹೊತ್ತು ಅರ್ಧ ಗಂಟೆ ಇದ್ರಿ ಮಾತುಕತೆ ಎಲ್ಲ ಆಯ್ತು ಏನಾದರೂ ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದರೂ ಮಾತಾಡಿದ್ರೆ ಅದು ಸರ್ ಬಂದಮೇಲೆ ಅವ್ರ ಹತ್ತಿರ ಈ ಪ್ರಶ್ನೆಗಳು ಕೇಳಿದರೆ ಉತ್ತಮ ಅಂತ ಸೊ ನಾವು ಏನೇ ಮಾತಾಡಿದರೂ ಅದು ತಪ್ಪಾಗುತ್ತೆ ಲೆಟ್ ಇಮ್ ಕಮ್ ಸೊ ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ ಲೆಟ್ ಇಮ್ ಸ್ಪೀಕ್ ಎಸ್ ಮೇಡಮ್ ಸರಿ ಸರಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ನನ್ನನ್ನು ಇಂಟ್ರಡ್ಯೂಸ್ ಮಾಡಿದ್ದು ದರ್ಶನ್ ಸರ್ ಆ ಅವತ್ತು ಅವತ್ತು ಒಂದ್ ಮಾತ ಅವ್ರೇನಾದ್ರು ನೋ ಅಂತ ಹೇಳಿದ್ರೆ ಪ್ರಾಬಬ್ಲಿ ಇವತ್ತು ರಚಿತಾ ರಾಮ್ ರಚಿತಾ ರಾಮ್ ಆಗಕ್ಕೆ ಆಗ ಬಿಂದ್ಯಾ ರಾಮ್ ರಚಿತ ರಾಮ್ ಆಗ್ತಿರ್ಲಿಲ್ಲ ಸೊ ನನ್ನ ಒಂದು ರಿಗಾರ್ಡ್ಸ್ ನನ್ನ ನನ್ನ ಕುಟುಂಬ ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ ನನ್ನ ಮೇಲಿದೆ ಸೊ ಎಸ್ ನೀವು ಕೂಡ ಭಾವುಕರಾದಾಗ ಸಂದರ್ಭದಲ್ಲಿ ಏನೋ ಧೈರ್ಯ ಹೇಳಿದ್ರು ಮೇಡಮ್ ಏನು ಧೈರ್ಯ ಹೇಳಿದ್ರು ಅವರೇನ ನೋಡಿದಾಗ ಭಾವುಕರಾಗೆ ಇನ್ನೇನು ಮಾಡ್ತೀವಿ ಅಲ್ಲ ಅಲ್ಲ ಅವ್ರ ಧೈರ್ಯ ನಿಮಗೆ ಧೈರ್ಯ ಹೇಳಿದ್ರೆ ಆ ರೀತಿ ಇದ್ರೆ ಖಂಡಿತ್ವಾಗ್ಲು ಅವ್ರು ನನಗೆ ಏ ಇದೀನಿ ನೀ ಆರಾಮಾಗಿರು ಅಂತ